ಕೋಟಿ ತಾಲೂಕು ವ್ಯಾಪ್ತಿಗೆ ಬರುವ ದೇವರವಿಪ್ಪರಗಿ ಮತಕ್ಷೇತ್ರದ ಕೆಸರಟ್ಟಿ ಗ್ರಾಮದಲ್ಲಿ ಒಂದು ಕೋಟಿ ಆರು ಲಕ್ಷ ಮೊತ್ತದ ಮನೆ ಮನೆಗೆ ನಳ ಜೋಡಣೆ ಕಾಮಗಾರಿಗೆ ಶಾಸಕ ರಾಜೀವಗೌಡ ಪಾಟೀಲ್ ಚಾಲನೆ ನೀಡಿದರು ನಂತರ ಗ್ರಾಮಸ್ಥರು ಹಮ್ಮಿಕೊಂಡ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ಅವರು ನನ್ನ ಮತಕ್ಷೇತ್ರದ ಎಲ್ಲ ಗ್ರಾಮಗಳಿಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ನನ್ನ ಪ್ರಥಮ ಆದ್ಯತೆಯಾಗಿದೆ ಎಂದು ಅವರು ಕೆಸರಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ತುಂಬಾ ತೊಂದರೆ ಇದೆ ಕಾಮಗಾರಿ ಆದಷ್ಟು ಬೇಗ ಮುಗಿಸಲು ಗುತ್ತಿಗೆದಾರ ಹಾಗೂ ಅಧಿಕಾರಿಗಳು ಪ್ರಯತ್ನಿಸಬೇಕು ಕಾಮಗಾರಿಯ ಗುಣಮಟ್ಟ ಕೆಡದಂತೆ ನೋಡಿಕೊಳ್ಳಬೇಕು ಎಂದು ಸೂಚಿಸಿದರು ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹುಸೇನ್ ಸಾಬ್ ಸೋಲಾಪುರ್ ಸದಸ್ಯ ಬಾಬು ಚೌಹಾಣ್ ಗಣ್ಯರಾದ ರಾಮು ಗಾಣೂರ್ ಅಲಿ ಮಕಾಂದಾರ್ ಮಡಿವಾಳಪ್ಪ ನಾಯ್ಕೋಡಿ ಎಂ ಸೋಲಾಪುರ್ ಭೀಮನಗೌಡ ಗುತ್ತಿಗೆದಾರ ಬಿಎಸ್ ಪಾಟೀಲ್ ಅಭಿಯಂತರ ಪಿಕ್ಕನಗುತ್ತಿ ಉಪಸ್ಥಿತರಿದ್ದರು ಮಾತಾಡ್ತೀನಿ ಜಲ್ದಿ ಮುಗಿಸ್ ಕೊಡ್ಬೇಕಂತ ಹೇಳಿ ಯಾಕಂದ್ರ ಅವ್ರಿಗೆ ನೂರ ಎಂಟು ಕೆಲಸಗಳದಾವ್ ಈಗಾಗಲೇ ಸಾಕಷ್ಟು ಮುಜಾಮರದಾಗ ನಡೆದವ್ ಮತ್ತ ಅಕೈದು ಲಕ್ಷ ಕೊಟ್ಟ ನಮ್ ಕೆಲ್ಸ ಯಾಕಂದ್ರೆ ಇವರಿಗೆ ಕುಡಿ ನೀರಿನ ಬಹಳ ತುರ್ತು ಪರಿಸ್ಥಿತಿ ಐತಿ ಅನ್ಯಾಯ ರೀತಿ ಐತಿ ಯಾಕಂದ್ರ ಅದಕ್ಕೇನೆ ನಾವ್ ಫಸ್ಟ್ ಕೆಸರಟ್ಟಿ ಕೆಸರಟ್ಟಿ ಪೂಜಾ ಮಾಡ್ತೀನಿ ಅನ್ನ ಕರ್ತಿದ್ವು ಯಾಕಂದ್ರ ಇಲ್ಲಿ ಕುಡಿ ನೀರಿನ ಸಮಸ್ಯೆ ಇರೋದ್ರಿಂದ ಇಕ್ಕೊಂಡು ಗೊತ್ತಿರೋ ನಿಮ್ಗೂ ಅಷ್ಟೇ ಜವಾಬ್ದಾರಿ ಐತಿ ಯಾಕಂದ್ರ ಈಗೇನ್ ನೋಡ್ರಿ ಏನ್ ದೊಡ್ಡ ಇದಾಗ

ನೀವು ತಿಂಗಳನ್ನು ಕಳಿಸ್ಬೇಕು ಅಂತ ಅಧ್ಯಕ್ಷರೇ ಅವ್ರಿಗೆ ಹೇಳ್ತಿದ್ದೆ ನಾನು ಈಗ ಅಧ್ಯಕ್ಷರು ನಿಮ್ಮೂರಲ್ಲಿ ಇರೋದ್ರಿಂದ ತಗೊಂಡು ನಿಮ್ಮದು ಜವಾಬ್ದಾರಿ ಐತಿ ಅದೇ ರೀತಿ ಸಿ ಸಿ ರೋಡನ್ನು ಒಡೆದು ಇದನ್ನು ಪೈಪ್ಲೈನ್ ಮಾಡುವಂಥ ಕೆಲಸ ಅವ್ರು ಮಾಡ್ತಾರೆ ಎಲ್ಲಿ ಸಿ ಸಿ ಇದ್ದಲ್ಲಿ ಬಟ್ ಅದನ್ನು ಮಾಡ್ತಾ ಇದ್ದು ಮುಗಿದ ಮ್ಯಾಗ ಮುಚ್ಚಿಕೊಡುವಂಥ ಕೆಲಸನೂ ಅವರೇ ಮಾಡ್ತಾರೆ ಅದು ಗ್ರಾಮಸ್ಥರು ನೀವು ಅವರಿಗೆ ಸಹಕಾರ ಕೊಡಬೇಕು ಅವರು ನಿಮ್ಮ ಜೊತೆ ಸಹಕಾರದಿಂದ ಆದಷ್ಟು ಜಲ್ದಿ ಬೇಗನೆ ಮುರ್ಗಿಬೇಕು ಕೆಸರೆಟ್ಟಿಗೆ ಮನಿ ಮನಿ

ಅದಕ್ಕೆ ದಯವಿಟ್ಟು ಸಮಸ್ಯೆ ಸಮಸ್ಯ ಕುಡಿಯಿಂದ ಮಾಡಿಕೊಡುವ ಕೆಲಸ ಮಾಡ್ರಿ ಅನ್ನೋ ಮಾತನ್ನ ಕರೆಸಿ ಸನ್ಮಾನ ಮಾಡಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲಿನ ಪೂಜಿರಾಗಿ ಎಲ್ಲ ಹಿರಿಯರಿಗೆ ನನ್ನ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ವಂದಿಸಿ ನಾನು ಯಾರು ಮಾತು ಮುಗಿಸ್ತೀನಿ